ನಮಸ್ಕಾರ. ನಮ್ಮೊಂದಿಗೆ ಈಗ ಬಿಟ್ಟಸಂದ್ರ ಗುರುಸಿದ್ದಯ್ಯ ಹೆಸರಿನ ಒಬ್ಬ ಸಾಹಿತಿಗಳಿದ್ದಾರೆ.
ನಮಸ್ತೆ ಸರ್.
ಅವರು ಒಂದು ಗ್ರಂಥಾಲಯವನ್ನು ಇಲ್ಲಿ ದೇವನಹಳ್ಳಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಅವರ ಒಂದು ಸ್ವಯಂ ವೃತ್ತಿ ಯಾವ ರೀತಿ ನಡೆದು ಬಂದಿದೆ ಮತ್ತು ಕೆಲವೊಂದು ಮಾಹಿತಿಗಳು ಇಲ್ಲಿ ಲಭ್ಯ ಆಗಿರೋದ್ರಿಂದ ಈ ಒಂದು ಸಂದರ್ಶನದಲ್ಲಿ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಏನಿವತ್ತು ಆ, ಯುವಕರು ತುಂಬ ದೂರ ಹೋಗ್ತಾ ಇದ್ದಾರೆ, ದುಶ್ಚಟಗಳಿಗೆ ದಾ ದಾಸರಾಗ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಒಬ್ಬರು ನಿವೃತ್ತಿ ಶಿಕ್ಷಕರಾಗಿ ನಿಮ್ಮ ಒಂದು ಸೇವೆ ಆ, ಇಲ್ಲಿ ಗಣನೀಯವಾಗಿ ಗುರುತಿಸಲ್ಪಟ್ಟಿದೆ. ನಿಮಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಏನು ಹೇಳಕ್ಕೆ ಬಯಸ್ತೀರಾ ಮತ್ತು ನಿಮ್ಮ ಒಂದು ಹಾದಿ ಯಾವ ರೀತಿ ಇದೆ ಮತ್ತು ಏನೇನು ನೀವು ಸಂಶೋಧನೆಗಳನ್ನು ಮಾಡಿದ್ದೀರಾ?
ಒಬ್ಬ ಓದೋ ಮಕ್ಕಳಾಗಲಿ, ವಿಜ್ಞಾನಿ ಆಗಲಿ, ಡಾಕ್ಟ್ರಾಗಲಿ, ಯಾವುದೇ ಮಹಾ ವಿದ್ವಾಂಸರಾಗಲಿ, ಓದು ಬರಹ ಕಲಿತು ಹಲವಾರು ಕೃತಿಗಳನ್ನು ಓದಿದಾಗ ಅವರು ಹಿಂದೆ ನಮ್ಮ ಮಹಾನುಭಾವರು ಹೇಗೆ ನಡೆದು ಬಂದರು, ಅವರ ಕೆಲಸ ಕಾರ್ಯಗಳಿರ್ಬೋದು, ಅವ್ರು ಮಾಡಿರೋಂಥ ಒಳ್ಳೆಯ ಕೆಲಸ ಇರ್ಬೋದು, ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಕೃತಿಗಳು ತುಂಬ ಅಗತ್ಯ ಇದ್ದಾವೆ. ಆ ಕೃತಿ ಇದ್ರೇ, ಓದ್ದಾಗ್ಲೇ ಅದರಲ್ಲಿರುವಂಥ ಅರಿವು ನಮಗೆ ಮೂಡೋದು. ಇದು ನನಗೆ ಗೊತ್ತಿರುವಂಥ ವಿಚಾರ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ನಾನು ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಒಂದು ಗ್ರಂಥಾಲಯವನ್ನು ಮಾಡಿದ್ದೀನಿ. ಏತಕ್ಕಪ್ಪ ಮಾಡಿದ್ದೀನಿ ಅಂದರೆ, ನನ್ನ ಹತ್ರ ಕೊಡೋಕ್ಕೆ ಯಾವುದೇ ಹಣ ಆಸ್ತಿ ಆಗಲಿ ಏನೂ ಇಲ್ಲ. ಒಬ್ಬ ಸಣ್ಣ ಮೇಷ್ಟ್ರಾಗಿ ಸಮಾಜಕ್ಕೆ ಓದೋ ಮಕ್ಕಳಿಗಿರ್ಬೋದು, ಇತಿಹಾಸಕಾರರಿರ್ಬೋದು, ಶಾಲಾ ಕಾಲೇಜು ಮಕ್ಕಳಿಗೆ ದೇವನಹಳ್ಳಿಗೆ ಬಂದಾಗ ದೇವನಹಳ್ಳಿಯ ಸಮಗ್ರ ಮಾಹಿತಿಯನ್ನು ಕೂಲಂಕುಷವಾಗಿ ನನಗೆ ತಿಳಿದ ಮಟ್ಟಿಗೆ ಕೊಡ್ತಾ ಬಂದಿದ್ದೀನಿ.
ಮನುಷ್ಯನ ಜೀವನದಲ್ಲಿ ಕೃಷಿಯೇ ಮೂಲ ಆಧಾರ. ಕೃಷಿಕನಿಲ್ಲ ಅಂದರೆ ಯಾವುದೇ ಮನುಷ್ಯನನ್ನು ಬಾಳಲಾರ. ಈ ಕೃ ಕೃಷಿ ಕುಟುಂಬದಲ್ಲೇ ಇವತ್ತು ಏನೆಲ್ಲ ವಿಜ್ಞಾನಿಗಳಿರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಅನೇಕ ಸಂಶೋಧಕರು ಏನೆಲ್ಲ ಮಹಾನ್ ವ್ಯಕ್ತಿ ಆಗಿದ್ದರೂ ಸಹ ಕೃಷಿ ಮೂಲದಿಂದಲೇ ಬಂದಿರುವಂಥ ವ್ಯಕ್ತಿಗಳಾಗಿರ್ತಾರೆ ಸರ್ವೇ ಸಾಮಾನ್ಯ. ಈ ನಿಟ್ಟಿನಲ್ಲಿ ಇವತ್ತಿನ ಶಾಲಾ ಕಾಲೇಜು ಮಕ್ಕಳಿಗೆ ನೇ ಎಷ್ಟೋ ಜನ, ಉದಾಹರಣೆ ನನ್ನ ಮಕ್ಳಿಗೂ ಸಹ ನೇಗಿಲು ಅಂದ್ರೇನು, ಗುಳ ಅಂದ್ರೇನು, ಇಬ್ಬಳಿಗೆ ಅಂದ್ರೇನು, ಸೇರು ಅಂದ್ರೇನು, ನಮ್ಮ ಗ್ರಾಮೀಣ ಪರಿಕರಗಳೇನು, ಇದ್ರ ಬಗ್ಗೆ ಅರಿವಿಲ್ಲ. ಓದೋ ಮಕ್ಕಳಿಗೆ ಯಾವುದೋ ಒಂದು ಬೃಹದಾದ ಒಂದು ಕೋಟೆ ಕೊತ್ತಲು ಬಗ್ಗೆ ತಿಳ್ಕೊಂಡಿರ್ತಾರೆ. ಪುಸ್ತಕ ಓದೋದ್ರಿಂದ ಇದೆಲ್ಲ ಮಾಹಿತಿ ಸಿಗುತ್ತೆ. ಏನಾಗಬೇಕಪ್ಪ ಅಂದರೆ ಮನುಷ್ಯ ಕೇವಲ ಮೊಬೈಲ್ ಬಳಸೋದನ್ನು ಸಹ ಒಳ್ಳೆಯದೇ. ಅದನ್ನು ಯಾವುದಕ್ಕೆ, ಎಷ್ಟಕ್ಕೆ, ಏನಕ್ಕೆ ಬೇಕು ಅಷ್ಟಕ್ಕೆ ಬಳಸಿ, ಬೇಕಿಲ್ಲದ ಇವನ್ನೆಲ್ಲ ನೋಡೋದು ಅಗತ್ಯತೆ ಇಲ್ಲ. ಅದರಿಂದ ಮ ಯುವ ಪೀಳಿಗೆಗಳು ಈ ದಿವಸ ಹಾಳಾಗ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಮೊಬೈಲ್ನ ದುರ್ಬಳಕೆಯಿಂದಾಗಿ. ಮೊಬೈಲು ಬೇಕು, ಮೊಬೈಲಲ್ಲೂ ಸಹ ಅನೇಕ ಒಳ್ಳೊಳ್ಳೆಯ ವಿಚಾರಗಳು ಸಿಗ್ತವೆ. ಆಧ್ಯಾತ್ಮಿಕತೆ ಇರ್ಬೋದು, ಸ ಶುಭಾಷಿತಗಳಿರ್ಬೋದು, ಮಹಾನ್ ಭಾವರ ಅನೇಕ ಜೀವನ ಚರಿತ್ರೆಗಳಿಗೆ ಸಂಬಂಧಪಟ್ಟಂಥ ಇರ್ಬೋದು, ಏನೆಲ್ಲ ಸಿಗುತ್ತೆ. ಸೂಕ್ತವಾದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಬಳಕೆ ಮಾಡ್ಕೊಬೇಕು. ಅತಿಯಾದ ಮೊಬೈಲು ಬಳಕೆ ಮಾಡ್ಕೊಳೋದು ಸರಿ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ದಿನಪತ್ರಿಕೆಗಳಿರ್ಬೋದು, ವಾರಪತ್ರಿಕೆ ಇರ್ಬೋದು, ಮ್ಯಾಗ್ಝೈನ್ಗಳಿರ್ಬೋದು, ಕೃತಿಗಳನ್ನು ಓದಬೇಕು. ಆ ಕೃತಿಗಳನ್ನು ಕೊಂಡು ಓದಿದ್ರೆ, ನಾನು ಕೊಂಡ್ಕೊಂಡು ಓದಿದ್ರೆ ಮತ್ತೊಬ್ಬರಿಗೆ ಪೇಪರನ್ನ ಪೇಪರ್ ಕೊಟ್ಟರೆ ಅವ್ರು ಓದ್ತಾರೆ, ಅವರಿಂದ ಮತ್ತೊಬ್ಬರು ಓದ್ತಾರೆ. ಈಗ ನಾನು ಕೇವಲ ನನ್ನ ಮೊಬೈಲ್ ಇಟ್ಕೊಂಡು ನಾನು ಅದರಿಂದ ಒಳ್ಳೇದನ್ನ ಮಾತ್ರ ಬಳಸ್ಕೊಂಡಾಗ ಸಾರ್ಥಕತೆ ಆಗ್ತದೆ, ಜನ ಮುಂದುವರಿತಾರೆ. ನಮ್ಮ ಸಮಾಜದ ಸಂಸ್ಕೃತಿ, ಆಚಾರ ವಿಚಾರಗಳು ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಪ್ರಾಚೀನ ಕೃತಿಗಳಿರ್ಬೋದು, ವಿಚಾರಗಳನ್ನು ಓದೋವಂಥ ವ್ಯಕ್ತಿ ಆಗಬೇಕು. ಯಾವುದೇ ವಿದ್ಯಾರ್ಥಿ ಆಗಲಿ ಮೊಬೈಲ್ ಬಳಸಿ ಎಷ್ಟು ಬಳಸಬೇಕು ಅಷ್ಟನ್ನು ಬಳಸಬೇಕು. ಯಾವುದು ಅಗತ್ಯತೆ ಇದೆ ಅದು ಅದನ್ನು ಉಪಯೋಗಿಸ್ಕೊಳ್ಳಿ. ಕೃತಿಗಳನ್ನು ಓದಿ. ಸಮಾಜದಲ್ಲಿ ನಮ್ಮ ಕೃಷಿ ಕೃಷಿಯಿಂದ ನಾವೆಲ್ಲ ಇವತ್ತು ಕೃಷಿಕರಿಂದ ಬದುಕ್ತಾ ಇದ್ದೀವಿ, ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಕೇವಲ ಹೊರನೋಟವನ್ನು ನೋಡ್ಕೊಂಡು ಹೋಗೋದ್ರಿಂದ ಏನೂ ಸಿಗಲ್ಲ. ನಮ್ಮ ಹೆತ್ತ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ತರುವಂಥ ಮಕ್ಕಳಾಗಬೇಕು. ಸಮಾಜದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿ, ಯಾವುದೇ ಧರ್ಮ ಇರಲಿ, ಎಲ್ಲ ಧರ್ಮವನ್ನು ಪ್ರೀತಿಸುತ್ತಾ ಅವರವರ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಪಾಲಿಸ್ತಾ ಬಂದಾಗ ನಮ್ಮ ಸಮಾಜ ಮುಂದೊಂದು ದಿವಸ ಒಳ್ಳೆ ದಾರಿ ಸಿಕ್ಕಿ ನಾವೆಲ್ಲ ಚೆನ್ನಾಗಿ ಬಾಳೋವಂಥ ವ್ಯಕ್ತಿ ಆಗ್ತೀವಿ ಅಂತ ನಾನು ಈ ಮೂಲಕ ಹೇಳಿ ಹೇಳೋಕ್ಕೆ ಬಯಸ್ತೀನಿ.
ಗ್ರಂಥಾಲಯದಲ್ಲಿ ಎಷ್ಟು ತರಹದ ಪುಸ್ತಕಗಳನ್ನು ನಾವು ಕಾಣ್ಬೋದು?
ನನ್ನಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ಕೃತಿಗಳಿದ್ದಾವೆ. ಬೇರೆ ಬೇರೆ ಧರ್ಮದ ಕೃತಿಗಳಿದ್ದಾವೆ. ಇತಿಹಾಸ, ದೇವಾಲಯಗಳ ಮಾಹಿತಿ, ಎಲ್ಲ ಕೃತಿಗಳನ್ನು ನಾನು ಇಲ್ಲಿ ತಂದಿಟ್ಟು ಶಾಲಾ ಕಾಲೇಜು ಮಕ್ಕಳಿಗೆ, ಆಸಕ್ತರಿಗೆ, ನನ್ನನ್ನು ಅರಸಿ ಬಂದವರಿಗೆ ನನ್ನ ದೇವನಹಳ್ಳಿ ತಾಲೂಕಿನ ಮಾಹಿತಿನಂತೂ ನನ್ನ ಎಷ್ಟು ತಿಳಿದಿದೆಯೋ ಅಷ್ಟರ ಮಟ್ಟಿಗೆ ನಾನು ನಾನೆಲ್ಲ ತಿಳಿದಿದ್ದೀನಿ ಅಂತ ಹೇಳಲಾರೆ. ನನಗೆ ಗೊತ್ತಿರೋ ಮಾಹಿತಿನ ಉಚಿತವಾಗಿ ಬಂದವ್ರಿಗೆ ಸಂತೋಷವಾಗಿ ಕೊಡ್ತಾ ಬಂದಿದ್ದೀನಿ.
ನಿಮಗೆ ಸ್ಫೂರ್ತಿ ಸ್ಫೂರ್ತಿ ಏನು ಅಂತ?
ನಾನು ಈ ಗ್ರಂಥಾಲಯ ಮಾಡ್ಬೇಕಾದ್ರೆ ಸುಮಾರು ಇಪ್ ನನ್ನ ಊರು ಮಾಗಡಿ ತಾಲೂಕಿನ ಬಿಟ್ಟಸಂದ್ರ ನನ್ನ ಸ್ವಗ್ರಾಮ. ನಾನು ಅಲ್ಲಿ ಊರತ್ರ ಜಾತ್ರೆ ನಡೀತಾ ಇದ್ದೆ ವರ್ಷಕ್ಕೊಂದು ಸಲ. ಬ ಬೆಟ್ಟದ ಭೈರವೇಶ್ವರ ಅಂತ ಹೇಳಿ ಪ್ರಾಚೀನವಾದ ದೇವಾಲಯ ಇದೆ. ಜನವರಿ ಇಪ್ಪತ್ತಾರಲ್ಲಿ ಜಾತ್ರೆ ನಡೀತದೆ. ಒಮ್ಮೆ ಇಪ್ಪತ್ತೈದು ವರ್ಷದಿಂದ ಊರಿಗೆ ಹೋಗಿ ಬರ್ತಾ ಇರ್ಬೇಕಾದ್ರೆ ನನ್ನ ಟಿ ವಿ ಎಸ್ಸಲ್ಲಿ ನಾನು ಮತ್ತು ನನ್ನ ಮಗಳನ್ನ ಕರ್ಕೊಂಡು ಊರಿಂದ ಬರ್ತಾಯಿದ್ದೆ. ನೆಲಮಂಗಲದ ಖ್ಯಾತ ಸಂಶೋಧಕರಾದ ಗೋಪಾಲರಾವ್ ಅನ್ನೋರು ಮಹಾನ್ ಸಂಶೋಧಕರಾಗಿದ್ದರು ಆಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಹಾಗಾಗಿ ಅವ್ರು ನೋಡಬೇಕು ಅಂತ ಅವ್ರ ಮನೆ ಅರಿಶಿನ ಕುಂಟೆ ಹತ್ರ ಇತ್ತು, ಹೋದೆ. ಅವ್ರ ಮನೆಗೆ ಹೋದಾಗ ಅವರು ಮನೆಯಲ್ಲಿದ್ದರು. ಆವಾಗ ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ ಸರ್, ನಾನು ಬಿಟ್ಸಂದ್ರ ನಿಮ್ಮನ್ನು ನೋಡೋಣ ಅಂತ ಹೇಳಿ ಬಂದೆ ಅಂದಾಗ ಬನ್ನಿ ಕೂತ್ಕೊಳ್ಳಿ ಅಂತ ಎಲ್ಲ ಹೇಳಿ ಅವ್ರ ಗ್ರಂಥಾಲಯವನ್ನೆಲ್ಲ ನೋಡಿದಾಗ ನಾನು ಜೀವಿತದಲ್ಲಿ ಯಾವತ್ತಾದರೂ ಒಂದು ಗ್ರಂಥಾಲಯ ಮಾಡಿದ್ರೆ ಅದರಿಂದ ಜನತೆಗೆ, ಓದೋ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಂತ ಅವತ್ತಿಂದ ನನ್ನ ಮನಸ್ಸಲ್ಲಿ ಇದು ಅವತ್ತಿಂದ ಅದು ತುಡಿತಾ ಇತ್ತು. ಹಾಗಾಗಿ ಈ ಗ್ರಂಥಾಲಯನ ನಿವೃತ್ತಿ ಪಡೆದ ನಂತರ ನಾನೇ ಸ್ವತಃ ಮಾಡಿದ್ದೀನಿ. ನಾನೇ.